Hi, good morning. ಇಷ್ಟು ದಿವಸ ವೀಡಿಯೋ ಮಾಡಿರಲಿಲ್ಲ, ಸೊ ಕಾರ್ಟೂನ್ ವೀಡಿಯೋನೇ ಹಾಕ್ತಿದ್ದೆ. ಸೊ ಏಕೆ ಅಂದರೆ ಕಾರ್ಟೂನ್ ವೀಡಿಯೋದಲ್ಲಿ ವ್ಯೂಸ್ ಬರ್ತಿರಲಿಲ್ಲ. ಸೊ ಈ ಥರನೂ ವೀಡಿಯೋ ಮಾಡೋಣ ಅಂತ ಈ ಥರ ವೀಡಿಯೋ ಮಾಡ್ತಿದ್ದೀನಿ ಗೈಸ್. ಸಡನ್ನಾಗಿ ಎಲ್ಲಿ ಹೋಗ್ತಿದ್ದೀವಿ, ಏಕೆ ಹೋಗ್ತಿದ್ದೀವಿ ಎಲ್ಲ ಹೇಳ್ತೀನಿ. Sudden plan ಎಲ್ಲಿಗೆ ಅಂದರೆ ಧರ್ಮಸ್ಥಳ ಹೋಗ್ತಿದ್ದೀವಿ. ಸಡನ್ನಾಗಿ ಏಕೆ ಗೊತ್ತಿಲ್ಲ, ಮಂಜುನಾಥ ಸ್ವಾಮಿ ನೋಡಬೇಕು ಅನ್ನಿಸ್ತು, ಸಡನ್ನಾಗಿ ಪ್ಲ್ಯಾನ್ ಆಯಿತು. ಸೊ ಒಂದೇ ಸರಿ ಬಟ್ಟೆ ಎಲ್ಲ ಲಗೇಜ್ ಹಾಕ್ಕೊಂಡ್ವಿ. ಮಾರ್ನಿಂಗೇ ಬಸ್ಸಲ್ಲಿ, ಇದೇನು ಟ್ರೈನ್ ಟಿಕೆಟ್ ಬುಕ್ ಮಾಡಿರಲಿಲ್ಲ. ಸಡನ್ನಾಗಿ ಹೋಗೋದ್ರಿಂದ ಟ್ರೈನಲ್ಲಿ ಏನು ಹೋಗ್ತಿರ್ಲಿಲ್ಲ, ಕಾರಲ್ಲಿ ಏನು ಬೇಡ ಅಂತ ಬಸ್ಸಲ್ಲೇ ಹೋಗ್ತಿದ್ವಿ. ಬಸ್ ಜರ್ನಿ ಎಂಜಾಯ್ ಮಾಡೋಣ ಅಂತ. ಸೊ ನಮ್ಮ ಪಾಪು, ನಾನು, ನನ್ನ ಹಸ್ಬೆಂಡು ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಹತ್ತತ್ರ ಈಗಲೇ ಹಾಸನ್ಗೆ ಹೋಗ್ತಾ ಇದ್ದೀವಿ. ಹಾಸನಿಗೆ ರೀಚ್ ಆಗಿದ್ದೀವಿ. ಮಾರ್ನಿಂಗೇ ಬೇಗ ಬಿಟ್ವಿ. ಮಾರ್ನಿಂಗ್ ಬಿಡೋಕ್ಕಿಂತ ಮುಂಚೆಗೆ ನಾವು ಹೋಗಬೇಕು ಅಂತ ಏನು ಪ್ಲ್ಯಾನ್ ಇರಲಿಲ್ಲ. ಸೊ ಒಂದು 6:30 ಆದಮೇಲೆ ಪ್ಲ್ಯಾನ್ ಆಯಿತು. ಸೊ ಹಂಗೆ ಹೊರಟ್ಬಿಟ್ಟು ಒಂದೇ ಸಲ ತುಮಕೂರ್ಗೆ ಹೋಗಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಡೈರೆಕ್ಟ್ ಹಾಸನ ಬಸ್ ಹತ್ಕೊಂಡು ಹೋಗಿದ್ವಿ. ಹಾಸನ್ ಬಸ್ ಸ್ಟ್ಯಾಂಡಿಂದ ಹೋದ್ವಿ, ಹಾಸನ್ ಹೋದ್ವಿ. ಹಾಸನಿಂದ ಡೈರೆಕ್ಟ್ ಧರ್ಮಸ್ಥಳ ಬಸ್ ಇರುತ್ತೆ, ಬಸ್ ಕಟ್ಕೊಂಡು ಡೈರೆಕ್ಟ್ ಹೋದ್ವಿ. ಇನ್ನೇನು 3 ಅವರ್ಸ್ 4 ಅವರ್ಸ್ಗೆ ಹಾಸನಿಂದ ಧರ್ಮಸ್ಥಳಕ್ಕೆ ರೀಚ್ ಆಗ್ಬೋದು. ನೋಡಿ ಸಕಲೇಶ್ಪುರ ಘಾಟ್ ಸೆಕ್ಷನ್ ಹೆಂಗಿದೆ, ಫುಲ್ಲು ಗ್ರೀನರಿ ಗ್ರೀನರಿ ಸಖತ್ತಾಗಿದೆ. ಮಳೆ ಬರ್ತಾ ಇರುತ್ತೆ ಗಾಯ್ಸ್, ತುಂಬ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಹೋಗ್ಬಿಟ್ರೆ ಮಳೆಗಾಲದಲ್ಲಿ ನೋಡೋಕ್ಕಂತೂ ತುಂಬ ಚೆಂದ. ಬಟ್ ನಮ್ಮಂಥವ್ರು ವಾಮಿಟ್ ಹೋಗ್ಬಿಟ್ರಂತೂ ವಾಮಿಟ್ ಮಾಡಿ ಮಾಡಿ ಸುಸ್ತಾಗಿ ಹೋಗ್ತೀವಿ. ಬಟ್ ತುಂಬ ವಾಮಿಟ್ ಆಗ್ತಿತ್ತು ನನಗೂ ನಮ್ಮ ಪಾಪಗೂ. ಸುಮ್ಮ ಸುಸ್ತಾಗ್ಬಿಟ್ಟು ನೋಡಿ ಹೆಂಗೆ ಕೂತ್ಕೊಂಡಿದ್ದೀವಿ ಗಾಯ್ಸ್. ವಾಮಿಟು ಘಾಟ್ ಸೆಕ್ಷನಲ್ಲಿ ನಮ್ಗೆ ವಾಮಿಟ್ ಆಗೋದೇ ಇಲ್ಲ. ಬಸ್ಸ ಫಸ್ಟ್ ಆಫ್ ಆಲ್ ಬಸ್ಸಲ್ಲಿ ಹೋದರೂ ಆಗೋದೇ ಇಲ್ಲ ಬಸ್ಸು. ವಾಮಿಟಾಗಿ ಸುಸ್ತಾಗಿ ಕೂತ್ಕೊಂಡ್ವಿ. ಫೈನಲಿ ಧರ್ಮಸ್ಥಳಕ್ಕೆ ರೀಚ್ ಆದ್ವಿ. ನಮ್ಮ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಫಸ್ಟೇ ಬುಕ್ ಮಾಡ್ಕೊಂಡಿದ್ವಿ, ಹೋಗಬೇಕು ಅಂತಂದಾಗಲೇ ಅಲ್ಲೇ ಬುಕ್ ಮಾಡಿದ್ವಿ. ಇನ್ನೂ ರೂಮ್ ಇತ್ತು, ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಹೋಗಿದ್ದು ಆಯಿತು. ರೂಮ್ ತುಂಬ ಚೆನ್ನಾಗಿದೆ, ಕ್ಲೀನೆಸ್ ಇದೆ, ತುಂಬ ಚೆನ್ನಾಗಿದೆ.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೆನೆ.
ಸೊ ಬಸ್ಸಲ್ಲೆಲ್ಲ ವಾಮಿಟ್ ಮಾಡ್ಕೊಂಡು ಸುಸ್ತಾಗಿದ್ದವು ಗಾಯ್ಸ್. ಅಲ್ಲೇ ಹೋಟೆಲ್ ಹತ್ರ ನಿಯರ್ ಹೋಟೆಲ್ ಇದೆ, ಅಲ್ಲಿಂದನೇ ತುಂಬ ರಶ್ ಇತ್ತು ಅಂತ. ಸೊ ರೂಮ್ಗೆ ತಂದು ದೋಸೆ ಚಪಾತಿ ಊಟ ಎಲ್ಲ ರೂಮ್ಗೆ ತಂದು ತಿಂದ್ವಿ ಫ್ರೆಂಡ್ಸ್. ಅದೇ ತುಂಬ ರಶ್ ಇತ್ತು, ಅಲ್ಲಿ ಕೂತ್ಕೊಳಕ್ಕೂ ಸಹ ಜಾಗ ಇರಲಿಲ್ಲ. ರೂಮಲ್ಲಾದರೆ ಪಾಪಗೂ ತಿನ್ಸ್ಕೊಂಡು ಆರಾಮಾಗಿ ತಿನ್ಬೋದು ಅಂತ ತಂದ್ವಿ, ತಂದು ತಿಂದ್ವಿ. ನೆಕ್ಸ್ಟು ಟೈಮ್ ಆಗಿಬಿಡುತ್ತೆ ಅಂತ ಫ್ರೆಶ್ ಅಪ್ ಆಗಿ ಎಲ್ಲ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಪಾಪಗೆ ಸ್ನಾನ ಮಾಡಿಸ್ತಿದ್ದಾರೆ ನನ್ನ ಹಸ್ಬೆಂಡು. ಫೈನಲಿ ರೆಡಿ ಆದ್ವಿ ಗಾಯ್ಸ್, ರೆಡಿ ಆದ್ವಿ. ಫೈನಲಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ.
ಶ್ರೀ ಮಂಜುನಾಥನ ಚರಿತೆ ಮಧುರ ಮಧುರ ಮಹಾನಂದ ಶಿಖರ.
ಮಂಜುನಾಥನ ಚರಿತೆ ಮಧುರ ಮಧುರ ಮಹಾನಂದ.
ತುಂಬ ಚೆನ್ನಾಗಾಯಿತು ದರ್ಶನ. ಮಂಜುನಾಥ ಸ್ವಾಮಿ ನೋಡಿದ ತಕ್ಷಣ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ. ನಮ್ಮ ಮನೆ ದೇವ್ರಿಗೂ ಅಷ್ಟು ಸರಿ ಹೋಗ್ತೀವೋ ಹೋಗಲ್ವೋ ಗೊತ್ತಿಲ್ಲ ಗಾಯ್ಸ್. ಮಂಜುನಾಥ ಸ್ವಾಮಿಗೆ ಹೋಗೋದು ಅದೇನೋ ಮನಸ್ಸಿಗೆ ಬಂದ ತಕ್ಷಣ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತೇನೋ ಅನಿಸ್ಬಿಟ್ರೆ ಸಾಕು, ನಾವು ಹೊರಟು ಬಿಡ್ತೀವಿ. ಮನಸ್ಸಿಗೆ ಒಂಥರ ನೆಮ್ಮದಿ, ಸಮಾಧಾನ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಅಷ್ಟೊಂದು ಕ್ರೌಡ್ ಜನ ಏನಿರಲಿಲ್ಲ. ಸೊ ಇನ್ನು ಅನ್ನ ಪ್ರಸಾದಕ್ಕಿನ್ನೂ ಟೈಮ್ ಇತ್ತು ಅಂತ ಹಂಗೆ ಐಸ್ ಕ್ರೀಮ್ ತಿಂದರೆ ಸಖತ್ತಾಗಿತ್ತು. ಪೈನಾಪಲ್ ಫ್ಲೇವರಲ್ಲೇ ನೀವು ನಿಯರ್ ಅಲ್ಲೇ ಊಟಕ್ಕೆ ಹೋಗ್ಬೇಕಾದ್ರೆ ಸಿಗುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟೇಸ್ಟ್ ಮಾಡಿ ಹೋದರೆ ತುಂಬ ಚೆನ್ನಾಗಿರುತ್ತೆ. ಸಖತ್ತಾಗಿತ್ತು ಐಸ್ ಕ್ರೀಮ್. ನೆಕ್ಸ್ಟ್ ಊಟಕ್ಕೆ ಬಂದ್ವಿ. ನಮ್ಮ ಪಾಪು ನೋಡಿ, ಗುರು ಬ್ರಹ್ಮ ಗುರು ವಿಷ್ಣು ಅನ್ನಪೂರ್ಣೆ ಸದಾಪೂರ್ಣೆ ಅಂತೆಲ್ಲ ಮಂತ್ರ ಹೇಳ್ತಿದ್ದಾನೆ.
ಬಾಳಿನ ಜೊತೆ ಬಂದ ಸಕಲಕ್ಕೂ ಸಮನಾದ ಮಡದಿಯ ನೆರಳಿಂದ ಧರ್ಮಾನಂದ, ಹೃದಯದ ನೋವನ್ನು ಪ್ರೀತಿಯ ಸುಧೆ ಮಾಡಿ ನಾಲ್ವರ ನಗಿಸುವುದೇ ಮನುಜಾನಂದ.
ಓಕೆ ಗಾಯ್ಸ್, ಅನ್ನ ಪ್ರಸಾದನೂ ತಿಂದ್ವಿ, ತುಂಬ ಚೆನ್ನಾಗಿತ್ತು ಪ್ರಸಾದ. ನೆಕ್ಸ್ಟ್ ರೂಮ್ ಹತ್ರ ಹೋಗ್ತಿದ್ದೀವಿ. ತುಂಬ ಸಾಕಾಗಿತ್ತು. ಬೆಳಗ್ಗೆ ಬಸ್ಸಲ್ಲಿ ಜರ್ನಿ ಮಾಡ್ಕೊಂಬಂದಿದ್ದು, ವಾಮಿಟ್ ಮಾಡಿದ್ದು, ತುಂಬ ಸಾಕಾಗೋಗಿತ್ತು. ಸೊ ಫುಲ್ಲು ಹೋಗಿ ಮಲ್ಕೊಂಬಿಡೋದೆ ಅಂತ ರೂಮು ಪ್ರಸಾದ ತಿಂದು ರೂಮ್ ಹತ್ರ ಹೋಗ್ತಾ ಇದ್ದೀವಿ. ರೂಮ್ ಮಾತ್ರ ಚೆನ್ನಾಗಿದೆ ಗಾಯ್ಸ್. ನೋಡಿ ಹೆಂಗೆ ಕಾಣ್ತಿದೆ ಹೊರ್ಗಡೆಯಿಂದ. ಫುಲ್ಲು ಕ್ಲೀನು, ಹೈಜೀನ್ ಫುಲ್ಲು ಸೂಪರಾಗಿದೆ ರೂಮು. ಮತ್ತು ಅಲ್ಲಿರೋ ಕ್ಲೀನ್ನೆಸ್ ತುಂಬ ಚೆನ್ನಾಗಿ ಹೆಂಗೆ ಮೇಂಟೈನ್ ಮಾಡಿದ್ದಾರೆ ಗೊತ್ತಾ, ತುಂಬ ಚೆನ್ನಾಗಿದೆ. ನೋಡಿ ಹೆಂಗಿದೆ ಎಂಟ್ರೆನ್ಸ್ ಹೋದ ತಕ್ಷಣ ಹೆಂಗಿದೆ, ಎಷ್ಟು ಚೆನ್ನಾಗಿದೆ ಹೋಟೆಲ್.
ಎಲ್ಲಿಲ್ಲದ ಆನಂದ ಅಂತಲೇ ನೆರಳಂತೆ ನಿನ್ ಹಿಂದೆ ಬಂದೆ ಬಂದೆ, ಆ ಊರೆಯ ನೋಟದ ಸಲುವಾಗಿ ಬೇಕಂತಲೇ ಮುಂದೆ ನಿಂತೆ.
I guys, next day continue ಮಾಡ್ತಾ ಇದ್ದೀನಿ. ಬೆಳಗ್ಗೆ ಲೇಟಾಗೆ ಎದ್ವಿ, ತುಂಬ ಸಾಕಾಗಿತ್ತು ಜರ್ನಿ ಮಾಡಿ, ರೆಸ್ಟ್ ಮಾಡಿ ಲೇಟಾಗೆ ಎದ್ವಿ. ಎದ್ದ ತಕ್ಷಣ ತುಂಬ ಮಳೆ ಬರ್ತಿದೆ ಧರ್ಮಸ್ಥಳದಲ್ಲಿ. ನಮ್ಮ ರೂಮ್ಗೆ ವಿಂಡೋದಲ್ಲಿ ಓಪನ್ ಮಾಡಿದ್ರೆ ತುಂಬ ಮಳೆ ಬರ್ತಿದೆ ಗಾಯ್ಸ್. ಆ ವೆದರ್ಗೆ, ಆ ಮಳೆಗೆ ಹಾಗಿನ್ನೂ ಎದ್ದಿದ್ವಿ, ತುಂಬ ಚಳಿ ಇತ್ತು. ಸೊ ಕಾಫಿ ಮತ್ತು ಕುಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ತುಂಬ ಮಳೆ ಬರ್ತಿದೆ. ನಮ್ಮ ರೂಮ್ ಹತ್ರ ವಿಂಡೋ ಓಪನ್ ಮಾಡಿದ್ರೆ ಹೆಂಗೆ ಬರ್ತಿದೆ ನೋಡಿ. ಈ ಟೈಮ್ ಹೋದರೆ ಮಳೆನೇ ಗಾಯ್ಸ್, ತುಂಬ ಮಳೆ ಇರುತ್ತೆ. ಸಕಲೇಶ್ಪುರ ಮತ್ತು ಧರ್ಮಸ್ಥಳ ಕಡೆ ಮಳೆ ಇರುತ್ತೆ. ಬನ್ನಿ, ಚಳಿಗೆ ಟೀ ಕುಡ್ಕೊಂಡು ಬರೋಣ ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಹೋಗೋಣ ಟೀ ಕುಡಿಯೋಕ್ಕೆ. ಟೀ ಕುಡಿಯೋಕೆ ಹೋಗ್ತಾ ಇದ್ದೀವಿ ಗೈಸ್.
ಸರಸರನೆ ಸ್ಮರಿಸಿ ಸರಿಯುತ್ತಾ ಸರಿಯನಿಸೋ ಸವಿಗನಸ ನನಗೆ ಒಪ್ಪಿಸುತ್ತಿರು. ಕಣ್ಣ ಕಣ್ಣಲ್ಲಿ ಇಡುತ್ತಾ, ಮಾತು ಮಾತಲ್ಲಿ ಸೆಳೆತ, ಇನ್ನು ಹೇಳೋದಿದೆ ಕೇಳು ಚೆನ್ನಾಗಿದೆ, ಕೊನೆಯ ಕ್ಷಣವು ನಿನ್ನೊಂದಿಗೆ. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ. ನೀನಲ್ಲಿಯೋ ನಗುತ್ತಲಿರಲು ನನಗಿಲ್ಲಿ ಸಂತಸವಂತೆ ಬಂತೆ. ನಿನ್ ಹೆಸರೇ ಬಣ್ಣದ ವರ್ಣನೆ ಕಾಮನ ಬಿಲ್ಲಿನಂತೆ ನಂತೆ. ಸನಿಹದಲ್ಲಿ ಸೆರೆಹಿಡಿಯುವ ಸಲುಗೆ ಕಲಿಸುತ್ತಾ, ಮನ ಮರೆಸೋ ಸಿಹಿ ಮುನಿಸ ಆಗಾಗ ತೋರಿಸುತ್ತಿರು. ಸಣ್ಣ ಸನ್ನೆಯ ನೀಡುತ್ತಾ, ತುಂಟ ನಗೆಯ ಚೆಲ್ಲುತ್ತಾ, ಇನ್ನೂ ಬೇಕಾಗಿದೆ.
ಹಾಯ್ ಗೈಸ್, ತುಂಬ ಜನ ಇದ್ದರು ಅಲ್ಲಿ. ಟೀ ಕುಡಿಯೋಕೆ ಹೋಗಿದ್ರಲ್ಲ, ನೋಡಿದ್ವಿ, ಕುತ್ಕೊಂಡು ತಿನ್ನೋಕ್ಕೂ ಇಲ್ಲ, ತುಂಬ ಜನ ಇದ್ದರು. ಸೊ ರೂಮ್ ಹತ್ರ ತಂದು ಆರಾಮಾಗಿ ಪಾಪುಗೂ ತಿನ್ನಿಸ್ಬೋದಲ್ಲ ಅಂದ್ಕೊಂಡು ರೂಮ್ ಹತ್ರನೇ ತಂದ್ವಿ. ನೋಡಿ, ನಮ್ಮ ಪಾಪು ತಲಾಟನ ಎಲ್ಲೋಗದಿಕೊಂಡಿದ್ದಾನೆ. ಸೊ ಬಂದ್ವಿ. ಎಲ್ಲರಿಗೂ ಸೆಲ್ಫ್ ಲವ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೆಲ್ಫ್ ಲವ್ ಅಂದರೆ ತುಂಬ ಇಷ್ಟ ಎಲ್ಲರಿಗೂ. ಪ್ರತಿಯೊಬ್ಬರಿಗೂ ಸೆಲ್ಫ್ ಲವ್ ಅನ್ನೋದು ಇರಲೇಬೇಕು. ನೆಕ್ಸ್ಟು ಅದೇ ಅಲ್ಲಿ ತಂದಿದ್ವಲ್ಲ ಉಪ್ಪಿಟ್ಟು ಮತ್ತು ಕೇಸರಿ ಬಾತು, ಪುಲಾವ್, ಇಡ್ಲಿ ವಡ ಎಲ್ಲ ನೀಟಾಗಿ ತಿಂದು ಪಾಪುಗೂ ತಿನ್ನಿಸಿ. ಅಲ್ಲಿ ಹೋಟ್ಲಲ್ಲಾದ್ರೆ ತಿನ್ನೋಕ್ಕಾಗ್ತಿಲ್ಲ, ಅವ್ನು ತಿಂತಾನೂ ಇರಲಿಲ್ಲ ಗೈಸ್. ನೆಕ್ಸ್ಟು ಫ್ರೆಶ್ ಅಪ್ ಆದ್ವಿ. ಮನೆ ಕಡೆ ಹೋಗೋಣ ಅಂತ ಫ್ರೆಶ್ ಅಪ್ ಆದೆ. ನೋಡಿ ಗೈಸ್, ನನ್ನ ಪ್ಲೇಟ್ ಹಿಂಗಿದೆ. ನೆಕ್ಸ್ಟ್ ನಮ್ಮ ಪಾಪುಗೆ ಏನೋ ಬೇಕಿತ್ತು ಅಂತ ಮತ್ತೆ ಅಲ್ಲೇನೋ ಹೋಗಿ ಶಾಪ್ ಮಾಡ್ಕೊಂಡು ಬಂದ್ವಿ. ಅವ್ನಿಗೆ ಏನೇನೋ ಆಟ ಆಡೋದು ಬೇಕಿತ್ತಂತೆ. ಸೊ ಮನೆ ಕಡೆ ಹೋಗೋಣ ಅಂತ ಬಸ್ ಹತ್ವಿ, ನಮ್ಮ ತುಮಕೂರು ಕಡೆ ಬಸ್ಸು.
ಹೋಗ್ತಾ ಇದ್ದೀವಿ. ಈಗ ಸಕಲೇಶ್ಪುರದಿಂದ ಸ್ಟಾರ್ಟ್ ಆಗುತ್ತೆ ನಮ್ಗೆ ವಾಮಿಟು. ಭಗವಂತ, ವಾಮಿಟ್ ವಾಮಿಟ್ ಮಾಡಿ ಮಾಡಿ ಸಾಕಾಗುತ್ತೆ ಗಾಯ್ಸ್. ಫೈನಲಿ ನಮ್ಮ ತುಮಕೂರಿಗೆ ರೀಚ್ ಆದ್ವಿ. ನಮ್ಮ ಪಾಪು ವಾಮಿಟ್ ಮಾಡಿ ಸುಸ್ತಾಗಿದ್ದ ಗಾಯ್ಸ್. ಸೊ ಅಲ್ಲೇ ತುಮಕೂರಿಗೆ ಬಂದ್ವಿ. ಸ್ಯಾಂಡ್ವಿಚ್ ಕೊಡಿಸ್ಕೊಂಡು ಮನೆಗೆ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ. ಸ್ಯಾಂಡ್ವಿಚ್ ತಿನ್ನಿಸ್ತಾ ಇದ್ದೀನಿ. ತುಂಬ ವಾಮಿಟ್ ಮಾಡಿದ ಗಾಯ್ಸ್, ತುಂಬ ಸುಸ್ತಾಗಿದ್ದ. ಸೊ ಅದಕ್ಕೆ ಅಲ್ಲೇ ಸ್ಯಾಂಡ್ವಿಚ್ ಕೊಡ್ಸೋಣ ಅಂತ ಕೊಡಿಸಿ ಹೊಟ್ಟೆ ತುಂಬಿಸ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನಮ್ಮ ಮನೆ ನಮ್ಮೂರು ಅನ್ನೋದೇನೋ ಒಂಥರ ಫೀಲಿಂಗ್. ಅಮ್ಮ ಮಾಡಿದ ಬಸ್ಸಾರು ಮುದ್ದೆ ಉಂಡ್ರೆ ಅಬ್ಬಾ ತೃಪ್ತಿ. ಮನೆ ಊಟನೇ ಅಷ್ಟು. ಎಲ್ಲೇನ ಹೊರಗಡೆ ಹೋಗಿ ಬನ್ನಿ, ಮನೇಲಿ ಒಂದು ಉಪ್ಪು ಖಾರ, ಒಂದು ಉಪ್ಸಾರು ಮುದ್ದೆ ಉಂಡ್ರಿ, ಆಹಾ, ಫೈನಲಿ ತೃಪ್ತಿ ಆಗುತ್ತೆ. ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೋಮವಾರ ಆಗಿದ್ದ ಕಾರಣ ಪ್ರಸಾದ ಎಲ್ಲ ಹೊರಡ್ದು ಮಂಜುನಾಥ ಸ್ವಾಮಿ ಹೇಳಿ ಪೂಜೆ ಮಾಡ್ತಾ ಇದ್ದೀನಿ ಗಾಯ್ಸ್. ಇಲ್ಲಿಗೆ ಈ ಧರ್ಮಸ್ಥಳ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Thank you for watching. ಹೀಗೆ ನನ್ನ ವಿಡಿಯೋ ನೋಡ್ತಾ ಇರಿ. Thank you.